ಲತೆ ಅಥವಾ ಬಳ್ಳಿಗಳು, ಇವುಗಳನ್ನು ಇಂಗ್ಲೀಷಲ್ಲಿ Creepers Plants ಅಂತ ಹೇಳ್ತಾರೆ. ಅವುಗಳು ಯಾವ್ಯಾವು ಅಂತ ತಿಳಿಯೋಣ. ಈ ಲತೆ ಮತ್ತು ಬಳ್ಳಿಗಳು, ಲತೆ ಅಥವಾ ಬಳ್ಳಿಗಳು ಬಳ್ಳಿಯ ರೂಪದಲ್ಲಿ ಹರಡಿಕೊಳ್ಳುತ್ತೆ. ಬನ್ನಿ, ಅಂತಹ ಬಳ್ಳಿಗಳು ಯಾವ್ಯಾವು ಅಂತ ತಿಳಿಯೋಣ. ಒಂದನೇದು ಸೋರೆಕಾಯಿ, ಸೋರೆಕಾಯಿ ಬಳ್ಳಿ. ಇದನ್ನು ಇಂಗ್ಲೀಷಲ್ಲಿ bottle gourd, bottle gourd, G O U R, bottle gourd ಅಂತ ಹೇಳ್ತಾರೆ. B O T T L E bottle gourd, G O U R D gourd, bottle gourd, ಸೋರೆಕಾಯಿ ಬಳ್ಳಿ. ಎರಡನೇದು ನೋಡಿ, ಹೀರೆಕಾಯಿ ಬಳ್ಳಿ. ಇದು ಕೂಡ ಬಳ್ಳಿಯನ್ನೇ ಬಿಡುತ್ತೆ, ಬಳ್ಳಿಯಲ್ಲೇ ಹೀರೆಕಾಯಿ ಕೂಡ ಬಿಡೋದು. ಇದನ್ನು ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ ridge gourd, R I D G E, ridge gourd, G O U R D, ridge gourd ಅಂತ ಹೇಳ್ತಾರೆ. ನೆಕ್ಸ್ಟು ಮೂರು, ಹಾಗಲಕಾಯಿ ಬಳ್ಳಿ, ಹಾಗಲಕಾಯಿ ಬಳ್ಳಿ. ಇದನ್ನು ಇಂಗ್ಲೀಷಲ್ಲಿ bitter gourd, B I T T E R, bitter gourd, G O U R U R D, gourd. ನಾಲ್ಕು, ನಾಲ್ಕನೆಯ ಬಳ್ಳಿ ಕುಂಬಳಕಾಯಿ ಬಳ್ಳಿ. ಇದು ಕೂಡ ಬಳ್ಳಿಯಲ್ಲೇ ಬಿಡುತ್ತೆ, ಕುಂಬಳಕಾಯಿ ಬಳ್ಳಿ. ಇದನ್ನು ಏನಂತಾರೆ ಅಂದರೆ ಪಂಪ್ಕಿನ್ ಅಂತಾರೆ. P U P U M P K I N, pumpkin. Next ಐದು, ಐದನೇದು ಕಲ್ಲಂಗಡಿ. ಇದು ಕೂಡ ಬಳ್ಳಿಯನ್ನೇ ಬಿಡುತ್ತೆ, ಕಲ್ಲಂಗಡಿ ಬಳ್ಳಿ. ಇದನ್ನು ವಾಟರ್ ಮೆಲನ್ ಅಂತಾರೆ. W A T E R, water melon, M E L O N, watermelon. Next ಆರನೇದು ಬಳ್ಳಿಯ ರೂಪದಲ್ಲಿ ಬಿಡುವಂತಹ ಹಣ್ಣು ಮತ್ತು ತರಕಾರಿ ಕಾಯಿಗಳು ಕರ್ಬೂಜ, ಕರ್ಬೂಜ ಬಳ್ಳಿ. ಇದನ್ನು ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂದರೆ musk melon, M U S K musk ಮೆಲನ್ಗೆ M E L O N musk melon ಅಂತ ಹೇಳ್ತಾರೆ. ಏಳನೇದು ಏಳನೇದು ಸಿಹಿ ಗೆಣಸು. ಸಿಹಿ ಗೆಣಸು ಇದು ಕೂಡ ಬಳ್ಳಿ ರೂಪದಲ್ಲೇ ಗಿಡ ಬರೋದು. ಇದನ್ನು ಏನಂತಾರೆ? Sweet potato. S W E E T sweet, ಪೊಟ್ಯಾಟೊಗೆ P O T A T O sweet potato. Next ಎಂಟನೇದು ಸೌತೆಕಾಯಿ. ಸೌತೆಕಾಯಿ ಕೂಡ ಬಳ್ಳಿಯಲ್ಲೇ ಬಿಡೋದು. ಇದನ್ನು ಏನಂತಾರೆ? ಕುಕ್ಕುಂಬರ್ ಬಳ್ಳಿ. ಇದನ್ನು ಏನಂತಾರೆ ಇಂಗ್ಲೀಷಲ್ಲಿ? C U M C U C U M B E R cucumber. C U C U M B E R cucumber. ಒಂಬತ್ತನೇದು strawberry. Strawberry ಇದು ಕೂಡ ಬಳ್ಳಿಯಲ್ಲೇ ಬಿಡೋದು. S T R A B E R R Y strawberry. Next ಹತ್ತು. ಹತ್ತನೇದು ದ್ರಾಕ್ಷಿ. ದ್ರಾಕ್ಷಿ ಕೂಡ ಬಳ್ಳಿಯಲ್ಲೇ ಬಿಡುತ್ತೆ. ಇದನ್ನು ಗ್ರೇಪ್ಸ್ ಅಂತಾರೆ. G R A P E S grapes. Next ಹನ್ನೊಂದು ಹುರುಳಿಕಾಯಿ. ಹುರುಳಿಕಾಯಿ ಕೂಡ ಬಳ್ಳಿಯಲ್ಲೇ ಬಿಡುತ್ತೆ. ಇದನ್ನು ಹುರುಳಿಕಾಯನ್ನು ಇಂಗ್ಲೀಷಲ್ಲಿ ಬೀನ್ಸ್ ಅಂತಾರೆ. B E N S beans. Next ಹನ್ನೊಂದು ಹನ್ನೆರಡನೇದು ಹನ್ನೆರಡನೇದು ಅಮೃತ ಬಳ್ಳಿ. ಇದು ಕೂಡ ಬಳ್ಳಿಯಲ್ಲೇ ಬಿಡುತ್ತೆ. ಇದೊಂದು ಔಷಧಿ ಸಸ್ಯ. ಇದನ್ನು ಇಂಗ್ಲೀಷಲ್ಲಿ ಕೂಡ ಅಮೃತ ಬಳ್ಳಿ ಅಂತಲೇ ಹೇಳ್ತಾರೆ. A M R I T B A L L I ಅಮೃತ ಬಳ್ಳಿ. ನೋಡಿ, ಬಳ್ಳಿಗಳ ಹೆಸರನ್ನು ಮತ್ತೊಮ್ಮೆ ಓದ್ತೀನಿ ನೋಡಿ.
ಲತೆ ಅಥವಾ ಬಳ್ಳಿಗಳು, Creepers Plants. ಒಂದು ಸೋರೆಕಾಯಿ, ಸೋರೆಕಾಯಿ ಬಳ್ಳಿ ಬಾಟಲ್ ಗಾರ್ಡ್, ಹೀರೆಕಾಯಿ ರಿಡ್ಜ್ ಗಾರ್ಡ್, ಹಾಗಲಕಾಯಿ ಬಿಟ್ಟರ್ ಗಾರ್ಡ್, ಕುಂಬಳಕಾಯಿ ಪಂಪ್ಕಿನ್, ಕಲ್ಲಂಗಡಿ ವಾಟರ್ಮೆಲನ್, ಕರ್ಬೂಜ ಮಸ್ಕ್ ಮೆಲನ್, ಸಿಹಿ ಗೆಣಸು ಸ್ವೀಟ್ ಪೊಟ್ಯಾಟೊ, ಸೌತೆಕಾಯಿ ಕುಕುಂಬರ್, ಸ್ಟ್ರಾಬೆರಿ ಸ್ಟ್ರಾಬೆರಿ, ದ್ರಾಕ್ಷಿ ಗ್ರೇಪ್ಸ್, ಹುರುಳಿಕಾಯಿ ಬೀನ್ಸ್, ಅಮೃತಬಳ್ಳಿ ಅಮೃತಬಳ್ಳಿ. ಇದಾಗಿದೆ ಬಳ್ಳಿಗಳು.